ರೈತರ ಹೊಲಕ್ಕೆ ಹೋಗುವ ದಾರಿ ಮುಚ್ಚುವುದು ಅಪರಾಧ ಒತ್ತುವರಿ ತೆರವುಗೊಳಿಸಿ ರೈತರಿಗೆ ತಮ್ಮ ಜಮೀನುಗಳಿಗೆ ತೆರಳಲು ದಾರಿ ಬಿಡಿಸಿಕೊಡುವ ಕಾರ್ಯಾಚರಣೆಗೆ ಭೂಮಾಪನ ಇಲಾಖೆ ಸರ್ವೇಯರ್ ಖಾದರ್ ಸಾಬ್ ಹಾಗೂ ಕಂದಾಯ ಇಲಾಖೆ ಮುಂದಾಗಿದೆ ತಾಲೂಕಿನ ಇಲ್ಲಿನ ಅಂಬಾಜಿ ದುರ್ಗಾ ಹೋಬಳಿ ರಾಯಪಲ್ಲಿ ಗ್ರಾಮದ ಐವತ್ತಾರು ಬಾರ್ ನಾಲ್ಕರಲ್ಲಿನ ಕಾಲು ದಾರಿಯನ್ನು ಅಕ್ಕಪಕ್ಕದ ಜಮೀನಿನವರು ಒತ್ತುವರಿ ಮಾಡಿಕೊಂಡಿದ್ದು ಇದರಿಂದ ಸಾರ್ವಜನಿಕರು ಓಡಾಡಲು ತುಂಬಾ ತೊಂದರೆಯಾಗಿದ್ದು ಜಮೀನುಗಳಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಕಾಲು ದಾರಿಯನ್ನು ತೆರವುಗೊಳಿಸಬೇಕೆಂದು ರೈತರು ತಹಶೀಲ್ದಾರ್ ಕಚೇರಿಗೆ ಮನವಿ ಮಾಡಿದರು ಅದರಂತೆ ತಹಶೀಲ್ದಾರ್ ಅವರು ಭೂಮಾಪನ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಜಂಟಿ ಸರ್ವೆ ನಡೆಸಿ ಅಳತೆ ಮಾಡಿಸಿ ಇತರ ರೈತರಿಂದ ಒತ್ತುವರಿಯಾದ ದಾರಿಯನ್ನ ಬಿಡುಗಡೆ ಕೊಡುವಂತೆ ಆದೇಶಿಸಿದರು ಅದರಂತೆ ದಾರಿ ಬಿಡಿಸಿಕೊಡುವ ಕಾರ್ಯ ಕೈಗೊಂಡಿದ್ದು ಸದರಿ ಸರ್ವೆ ನಂಬರ್ನಲ್ಲಿ ಒತ್ತುವರಿಯಾಗಿದ್ದ ದಾರಿಯನ್ನ ರೈತರ ಸಮ್ಮುಖದಲ್ಲಿ ಅಳತೆ ಮಾಡಿಸಿ ತೆರವು ಮಾಡಲಾಯಿತು ಇದರಿಂದ ಸುಮಾರು ರೈತರು ತಮ್ಮ ಹೊಲ ಗದ್ದೆ ತೋಟಗಳಿಗೆ ಹೋಗಲು ಸುಗಮವಾದ ದಾರಿ ದೊರೆತಂತಾಗಿದೆ ಈ ವೇಳೆ ಭೂಮಾಪನ ಇಲಾಖೆ ಸರ್ವೇಯರ್ ಖಾದರ್ ಸಾಬ್ ಮಾತನಾಡಿ ರೈತರು ವ್ಯವಸಾಯದ ಉದ್ದೇಶಗಳಿಗಾಗಿ ತಿರುಗಾಡಲು ಬಳಸುವ ಖಾಸಗಿ ಜಮೀನುಗಳಲ್ಲಿ ಗ್ರಾಮ ನಕಾಶೆ ಪ್ರಕಾರ ಇರುವ ಕಾಲು ದಾರಿ ಬಂಡಿದಾರಿ ಅಥವಾ ಇತರೆ ದಾರಿಗಳನ್ನು ಯಾವುದೇ ಜಮೀನಿನ ಮಾಲೀಕ ಮುಚ್ಚುವುದು ಕಾನೂನು ಬಾಹಿರ ಯಾರೇ ಅಂತಹ ದಾರಿ ಮುಚ್ಚಿದ್ದಲ್ಲಿ ತಹಶೀಲ್ದಾರ್ ಕಚೇರಿಗೆ ಮನವಿ ಮಾಡಿದ್ದಲ್ಲಿ ತೆರವುಗೊಳಿಸಲಾಗುವುದು ಎಂದರು ವೇಣುಗೋಪಾಲ್ ರೆಡ್ಡಿ ನನ್ನ ಹೆಸರು ನಾವು ಮೊದಲು ಐವತ್ತಾರು ಸಬ್ ನಾಲ್ಕಕ್ಕೆ ದಾರಿಗೆ ಕೇಳಿದ್ವಿ ಆದರೆ ಅದು ತಕ್ಷಣಕ್ಕೆ ಅದರಲ್ಲಿ ನಕ್ಷೆಯಲ್ಲಿ ಬರಲಿಲ್ಲ ಇದು ಪಕ್ಕದಲ್ಲಿ ಮಶಾಣಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ ಸಾರ್ವಜನಿಕರು ಇದಕ್ಕೆ ಸಹಕರಿಸಿದ್ದಾರೆ ಅಂಬಾಯುದಕ್ಕೆ ಹೋಗಲಿ ರಾಯಪಲ್ಲಿ ಗ್ರಾಮಕ್ಕೆ ನಾವು ಇವತ್ತು ಸ್ಮಶಾನದ ಕಾಲದಾರಿ ಬಿಡಿಸಲು ಒತ್ತುವರಿ ಬಿಡಿಸಲು ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮಗೆ ಆದೇಶವನ್ನು ಹಾಕಿದರು ಇದರಂತೆ ನಾವು ಇವತ್ತು ಗ್ರಾಮಕ್ಕೆ ಭೇಟಿ ನೀಡಿ ಸರ್ವೆ ನಂಬರ್ ಸ್ಮಶಾನಕ್ಕೆ ಹೋಗುವಂಥ ದಾರಿಯನ್ನು ನಾವು ಗುರುಸಿದ್ವಿ ಮೊದಲೇ ಗುರುಸಿದ್ವಿ ಈಗ ಸರ್ವೆ ನಂಬರಲ್ಲಿ ಐವತ್ತಾರು ಐವತ್ತೈದು ಐವತ್ತೆರಡರಲ್ಲಿ ದಾರಿ ಕಾಲು ದಾರಿ ಹೋಗುತ್ತೆ ಇದನ್ನು ನಾವು ಒತ್ತುವರಿಯನ್ನು ಗುರುಸಿಬಿಟ್ಟಿದ್ವಿ ಸರ್ವೆ ನಂಬರ್ ಐವತ್ತೈದರವರೆಗೂ ಈಗ ಟ್ರ್ಯಾಕ್ಟರ್ನಿಂದ ಒತ್ತುವರಿಯನ್ನು ಬಿಡಿಸ್ಕೊಟ್ಟಿದ್ದಾರೆ ಇನ್ನು ಮುಂದೆ ಇರುವ ರೈತರು ತಮ್ಮ ಬೆಳೆಗಳಾದ ನಂತರ ಸ್ವಪ್ರೇರಣೆಯಿಂದ ಯಾರ ಇದರಿಂದ ಕೂಡ ಅವರೇ ಒತ್ತುವರಿ ಬಿಡಿಸಿರ್ತಾರೆ ಅಂತ ಹೇಳಿರ್ತಾರೆ ಇದರಿಂದ ನಾವು ಈ ಒತ್ತುವರಿ ಕಾರ್ಯವನ್ನು